ಕೆರಗೋಡಲ್ಲಿ ಆಯ್ತು, ಓಕೆನಾ? ಕೆರಗೋಡಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಕಟ್ಟಡ ಇನಾಗ್ರೇಷನ್ಗೆ ಭಾಳ ದಿವಸದಿಂದ ಮಾಡಬೇಕಾಗಿತ್ತು. ರವಿಯವರು ಅನೇಕ ಕಾರಣದಲ್ಲಿ ಮುಂದೂಡ್ಕೊಂಡು ಬಂದಿದ್ದರು. ಕೊನೆಗೀಗ ಅಂತಿಮವಾಗಿ ನಮ್ಮ ಗೃಹ ಮಂತ್ರಿಯವ್ರನ್ನ ಎರಡು ಮೂರು ಬಾರಿ ಆಹ್ವಾನ ಮಾಡಿದರು. ಅವರು ಸ್ವಲ್ಪ ಬಿಜಿ ಶೆಡ್ಯೂಲಲ್ಲಿ ಬರಲಿಕ್ಕಾಗಿರಲಿಲ್ಲ. ಈಗಲೂ ಅವರು ಸ್ವಲ್ಪ ಮಲೇಷ್ಯಾಕ್ಕೆ ಹೋಗಿದ್ದರಿಂದ ಸೊ ನಾವೇನೇ ಶಾಸಕರು, ನಾನು, I ಜಿಯವರು, ಎಸ್ ಪಿ ಅವರು, ಪಂಚಾಯತಿ ಅಧ್ಯಕ್ಷರ ಸಮ್ಮುಖದಲ್ಲಿ ಸಾರ್ವಜನಿಕಕ್ಕೆ ಭಾಳ ದಿವಸ ಹೊಸ ಕಟ್ಟಡನ ಅಧಿಕೃತವಾಗಿ ಇನಾಗ್ರೇಟ್ ಮಾಡೋದು ಲೇಟ್ ಆಗೋದು ಬೇಡ ಅಂತ ಹೇಳಿ ಮಾಡಿದ್ವಿ. ಸಂತೋಷ.
ಸರ್, ಇವ ಓಕೆ, ಇದನ್ನು ಹೊರತುಪಡಿಸಿ ಸರ್, ಇವತ್ತು ಕುಮಾರಸ್ವಾಮಿ ಅವರು ಮೈಸೂರಲ್ಲಿ ಒಂದು ಗಂಭೀರವಾದಂಥ ಆರೋಪ ಮಾಡಿದ್ದಾರೆ ಸರ್.
ಅವ್ರು ಮಾಡೋದೇ ಅವ್ರು ಮಾಡೋದೆಲ್ಲ ಗಂಭೀರ, ಯಾವ್ದು ಗಂಭೀರ ಅಲ್ಲ ಅಂತ ನಾನು ಹೇಳಿದ್ದೀನಿ.
ಕಾಂಗ್ರೆಸ್ ಅಲ್ಲ ಸರ್, ಕಾಂಗ್ರೆಸ್ ಅರವತ್ತು ಪರ್ಸೆಂಟ್ ಸರ್ ಕಾಂಗ್ರೆಸ್ ಸರ್ಕಾರ ಅರವತ್ತು ಪರ್ಸೆಂಟ್ ಸರ್ಕಾರ ಆಗ್ಬಿಟ್ಟಿದೆ ಇವಾಗ.
ಈ ಅವರು ಚಪಲಕ್ಕೆ ಮಾತಾಡ್ತಾರೆ, ಅವರಿಗೆ ಉತ್ತರ ಒಬ್ಬ ನನಗೆ ಯಾವಾಗ ಹೆಮ್ಮೆ ಅನ್ನಿಸ್ತದೆ ಅಂದರೆ, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು ಮಾತನಾಡಿದ್ರೆ ನಾವು ಉತ್ತರ ಕೊಡೋಕ್ಕೆ ತಡ್ಕಾಡಬೇಕು.
ಲಂಚ ಪಡಿತಾರೆ.
ಭಾಳ ಕಷ್ಟಪಟ್ಟು ನಿಮ್ಮಂಥವ್ರ ಸಜೆಷನ್ ತೊಗೊಂಡು ಉತ್ತರ ಕೊಡಬೇಕು. ಆ ಥರ ಅವರು ಪ್ರಶ್ನೆನ ಕಾಮೆಂಟ್ ಮಾಡಿದ್ರೆ ನನಗೂ ಖುಷಿ ಆಗುತ್ತೆ ಲೀಡ್ರ ವಿಚಾರದಲ್ಲಿ ಮಾತನಾಡಲಿಕ್ಕೆ. ಅವರು ಬಾಯಿ ಚಪಲಕ್ಕೆ ಮಾತಾಡ್ತಾರೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ನನಗೆ ಅದೇನು ಅದಕ್ಕೆಲ್ಲ ಉತ್ತರ ಕೊಡಬೇಕು ಅಂತ ಅನಿಸಲ್ಲ.
ಸಚಿವರೆಲ್ಲ.
ಆಮೇಲೆ ಸರ್ಕಾರ ಅರುವತ್ತು ಪರ್ಸೆಂಟ್ ಆಗಿದ್ದರೆ ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರ ತೀರ್ಮಾನನೇ ಅಂತಿಮ. ಅದಕ್ಕೆ ಒಪ್ತಾರಾ ಇಲ್ವಾ ಕೇಳಿ ಅವ್ರನ್ನ. ಕುಮಾರಸ್ವಾಮಿ ಅವರಿಗೆ ಜನರ ತೀರ್ಮಾನ ಏನು ಕೊಡ್ತಾರೆ ಅದೇ ಅಂತಿಮ. ನಮ್ಮ ದೇಶದಲ್ಲಿ ಗಾಂಧೀಜಿಯವರು, ಅವತ್ತಿನ ಕಾಲದ ಸರ್ಕಾರ, ನೆಹರು ಅವರು, ಅಂಬೇಡ್ಕರ್ ಅವರು ಸಂವಿಧಾನ ಮತ್ತು ಡೆಮಾಕ್ರಸಿನಲ್ಲಿ ನಮಗೆ ವ್ಯವಸ್ಥೆನಲ್ಲಿ ನಮಗೆಲ್ಲ ನಂಬಿಕೆ ಇರ್ತಕ್ಕಂಥದ್ದು. ಅದಕ್ಕೆ ನಂಬಿಕೆ ಇರೋದಾದರೆ ಅವರು ಈ ಕಳೆದ ಎರಡು ತಿಂಗಳಿಂದ ನಡೆದಂಥ ಉಪಚುನಾವಣೆ ಚನ್ನಪಟ್ಟಣ, ಸಂಡೂರು, ಸಿಗ್ಗಾವಿ, ಒಂದು ನಮ್ಮ ಶಾಸಕರಿದ್ದರು, ಒಂದು ಬಿ ಜೆ ಪಿ ಶಾಸಕರಿದ್ದರು, ಒಂದು ಜೆ ಡಿ ಎಸ್ ಶಾಸಕರು. ನಮ್ಮ ಮಾಧ್ಯಮ ಸ್ನೇಹಿತರು ಮತ್ತು ಕೆಲವು ಸರ್ವೆ ಏಜೆನ್ಸಿಗಳು ಎಲ್ಲವೂ ಸಹ ನಿಮಗೆ ಗೊತ್ತಿದ್ದಂಗೆ ಮೂರೂ ಪಕ್ಷಕ್ಕೆ ಒಂದೊಂದು ಸೀಟು ಸಿಗುತ್ತೆ ಅನ್ನೋದನ್ನು ಪ್ರಿಡಿಕ್ಟ್ ಮಾಡಿದರು.
ನಮಗೂ ಕನ್ಫ್ಯೂಸ್ ಮಾಡಿ ನಾವೇ ಸೋಲ್ತೀವೇನೋ ಅನ್ನೋ ಒಂದು ಪರಿಸ್ಥಿತಿ ನಾವೇ ಒಪ್ಕೊಳ್ಳೋ ಅಂಥ ಒಂದು ಮಟ್ಟಕ್ಕೆ ನಿರ್ಮಾಣವಾಗಿತ್ತು. ಸೊ ಇಪ್ಪತ್ತೈದು ಸಾವಿರ ಹತ್ತು ಸಾವಿರದ ಮೇಲ್ಗಡೆ ಅವೆರಡು ಕ್ಷೇತ್ರಗಳು ಗೆದ್ದ ಮೇಲೆ ಇದನ್ನು ಅವರ ಹೇಳಿಕೆ ಚಪಲ ಅನ್ನೋದು ಅಥವಾ ಸರ್ಕಾರದ ಬಗ್ಗೆ ಜನರಿಗೆ ವಿಶ್ವಾಸ ಕಳ್ಕೊಂಡಿದೆ ಅನ್ನೋದು ಅವರು ಅದನ್ನು ಹೇಳಬೇಕು. ಸುಮ್ಮನೆ ಲೋಕಸಭಾ ಸದಸ್ಯರಿದ್ದಾರೆ ಮಂಡ್ಯದಲ್ಲಿ, ಕೇಂದ್ರದ ಸಚಿವರಾಗಿದ್ದಾರೆ, ಅವರ ಗೌರವಕ್ಕೆ ತಕ್ಕಂತೆ ಮಾತಾಡಿದ್ರೆ ನನಗೂ ಸಹ ಖುಷಿ ಕೊಡುತ್ತೆ. ನಾನು ಸಹ ಅವ್ರ ಜೊತೆಯಲ್ಲಿ ಮಾತನಾಡೋದಕ್ಕೆ, ರಿಯಾಕ್ಷನ್ ಮಾಡೋದಕ್ಕೆ ಒಂದು ಸ್ವಲ್ಪ ನಮಗೂ ಹೆಮ್ಮೆ ಅನ್ನಿಸುತ್ತೆ. ಈ ಥರದ ಸುಮ್ಮನೆ ಉದಾಸೀನವಾಗಿ ಬೇರೆಯವ್ರನ್ನ ಟೀಕೆ ಮಾಡೋದೇ ಒಂದು ನನ್ನ ನಾಯಕತ್ವ ಅನ್ನೋದು, ಸರ್ಕಾರನ ಟೀಕೆ ಮಾಡೋದೇ ಒಂದು ನಮಗೆ ಇರ್ತಕ್ಕಂಥ ಅವಕಾಶ ಅನ್ನೋದು ಅನ್ನೋ ಥರ ಮಾತನಾಡಿದ್ರೆ ಇದಿಲ್ಲ. ಮೊನ್ನೆ ನನಗೆ ಕಾರ್ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಏನು ಪಾಲಿಸ್ ಆಗಿದೆ ಅದು? ಥೂ, ದುರಂತ. ಇಂಥದ್ದೆಲ್ಲ ಅವ್ರ ಬಾಯಿನಲ್ಲಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಈಗ ನಾನು ಲೋಕಸಭಾ ಸದಸ್ಯನಾಗಿದ್ದೆ, ನನ್ನ ಹಿಂದೆ ಅಂಬರೀಷ್ ಅವರಿದ್ದರು, ಅವರು ಉಪಯೋಗಿಸ್ತಿದ್ದ ಕಾರೇ ನನಗೆ ಕೊಟ್ಟರು. ನನಗೆ ಹೊಸ ಕಾರ್ ಬರೋದಕ್ಕೆ ಒಂದು ವರ್ಷ ಆಯಿತು, ನನಗೆ ಹೊಸ ಕಾರ್ ಬರೋದಕ್ಕೆ ಒಂದು ವರ್ಷ ಆಯಿತು. ಈಗ ನಾನು ಮಂತ್ರಿ ಆದೆ, ನಮ್ಮದೇ ಸರ್ಕಾರ, ನಮ್ಮವರೇ ಮುಖ್ಯಮಂತ್ರಿ. ನಾನು ಹಿಂದಿನ ಸರ್ಕಾರದ ಮಂತ್ರಿಗಳು ಉಪಯೋಗಿಸ್ತಿದ್ದ ಕಾರೇ ನಾವೆಲ್ಲ ಉಪಯೋಗಿಸ್ತಿದ್ದೋ. ಬಹುಶಃ ಒಂದು ಎರಡು ಮೂರು ಜನ ಬಿಟ್ಟರೆ ಎಲ್ಲರೂ ಅದೇ ಕಾರ್ ಉಪಯೋಗಿಸ್ತಿದ್ದೋ. ಮೂವತ್ತ್ನಾಲ್ಕು ಜನದಲ್ಲಿ ಮೂವತ್ತು ಜನ ಹಳೆ ಕಾರನ್ನೇ ಉಪಯೋಗಿಸ್ತಿದ್ದೋ. ಎಲ್ಲಿವರೆಗೆ? ಆರು ತಿಂಗಳು ಒಂದು ವರ್ಷದವರೆಗೂ. ಅದಕ್ಕೆ ಸ್ಕ್ರ್ಯಾಪ್ ಮಾಡಲಿಕ್ಕೆ ಅಥವಾ ಹೊಸ ಕಾರ್ ತಗೊಳ್ಳಿಕ್ಕೆ ಒಂದು ಪ್ರೊಸೀಜರ್ ಇದೆ, ಇಷ್ಟು ಕಿಲೋಮೀಟ್ರ್ ಓಡಬೇಕು ಅಂತಿದೆ. ಅದೆಲ್ಲನೂ ದೂರಿಗೆ ತಳ್ಳಿ ಮಾಡಿದ್ರೂ ಸ್ವಲ್ಪ ಫಾರ್ಮಾಲಿಟೀಸ್ ಇದೆ ಸರ್ಕಾರದಲ್ಲಿ. ಫೈನಾನ್ಸ್ಗೆ ಹೋಗಬೇಕು, ಫೈನಾನ್ಸ್ ಅಲಾಟ್ ಮಾಡಬೇಕು, ಆಮೇಲೆ ಡಿ ಪಿ ಆರಿಂದ ಬುಕ್ ಮಾಡಬೇಕು, ಬರಬೇಕು. ಏನು ದುರಂತನ್ರಿ! ಅದನ್ನೂ ಒಂದು ಪತ್ರಿಕೆಯಲ್ಲಿ ಹೇಳೋದು, ಮೀಡಿಯಾದ ಮುಂದೆ ಹೇಳೋದು, ನನಗೆ ಕಾರ್ ಕೊಡ್ತಾಯಿಲ್ಲ ಅಂತ. ಎಲ್ಲ ಎಂ ಪಿಗಳಿಗೂ ಹೊಸ ಕಾರ್ ಕೊಟ್ಟಿದ್ದಾರೆ, ಎಲ್ಲ ಮಂತ್ರಿಗಳಿಗೂ ಇವರು ಹಳೆ ಕಾರನ್ನು, ಸುಮಲತಾ ಅವರು ಉಪಯೋಗಿಸ್ತಿದ್ದ ಕಾರನ್ನು ನಾನು ಉಪಯೋಗಿಸಲ್ಲ ಅಂದರೆ ಕಾರಣ ಗೊತ್ತಿಲ್ಲ. ಹೊಸ ಕಾರ್ ಬರೋವರೆಗೂ ಉಪಯೋಗಿಸ್ಬೋದಾಯ್ತು. ಉಪಯೋಗ ಸುಮಲತಾ ಅವ್ರು ಕೂತಿರೋ ಕಾರಲ್ಲಿ ನಾನು ಕೂರಲ್ಲ ಅಂತ, ನಾನು ಉಪಯೋಗಿಸಲ್ಲ, ನನಗೆ ಅವಶ್ಯಕತೆ ಇಲ್ಲ ಅಂದರೆ ಅದಕ್ಕೆ ನಾನು ಕಾರಣ ಗೊತ್ತಿಲ್ಲ. ಅವರು ಒಬ್ಬ ಎಂ ಪಿ ಆಗಿರ್ತಾರೆ ಅಷ್ಟೇ, ಅವ್ರ ಕಾರಲ್ಲ ಅದು, ಸರ್ಕಾರದ ಕಾರು.
ಏನು ವಾಸ್ತು ಪ್ರಾಬ್ಲಮ್ ಸರ್?
ಗೊತ್ತಿಲ್ಲ, ಅದು ಅವರೇ ಹೇಳಬೇಕು. ಅದನ್ನು ಟಿ ವಿನಲ್ಲಿ ಹೇಳ್ತಾರೆ ಅಂತ ಅಂದರೆ ನನಗೆ ಏನು ಹೇಳಬೇಕು ಅಂತ ನನಗೆ ಗೊತ್ತಾಗಲ್ಲ. ಮತ್ತು ಅವ್ರು ಮಂತ್ರಿಯಾಗಿರೋದ್ರಿಂದ ಲೋಕಸಭಾ ಸದಸ್ಯರಾದರೆ ಲೋಕಸಭಾ ಸದಸ್ಯರಿಗೆ ಅಲಾಟ್ ಮಾಡಿದ ಕಾರೇ ಉಪಯೋಗಿಸ್ಬೇಕು. ಅವ್ರು ಮಂತ್ರಿ ಆಗಿರೋದ್ರಿಂದ ಸೊ ಅವ್ರು ಯಾವುದೇ ರಾಜ್ಯಕ್ಕೆ ಹೋದರೂ ಅಲ್ಲಿಯ ಡಿ ಪಿ ಆರು ಅವ್ರಿಗೆ ಕಾರ್ ಪ್ರೊವೈಡ್ ಮಾಡುತ್ತೆ. ಅದು ಸರ್ಕಾರದ ಕಾರೇ ಅಲ್ಲ.
ಯಾವುದೇ ರಾಜ್ಯಕ್ಕೆ ಹೋದ್ರೂ ಕೇಂದ್ರ ಸರ್ಕಾರ, ಈಗ ನಾನು ಯಾವುದೇ ಜಿಲ್ಲೆಗೆ ಹೋದರೂ ನನಗೊಂದು ಕಾರ್ ಕೊಟ್ಟಿರ್ತಾರೆ ಸರ್ಕಾರ. ಆ ಕಾರನ್ನು ನಾನು ಇವತ್ತು ಹುಬ್ಳಿಗೆ ಹೋಗ್ತಾ ಇದ್ದೀನಿ, ಇದಕ್ಕಿದ್ದಂಗೆ ಟ್ರೈನಲ್ಲಿ ಹೋಗ್ತೀನಿ, ಫ್ಲೈಟಲ್ಲಿ ಹೋಗ್ತೀನಿ. ಆವಾಗ ಅಲ್ಲಿ ಡಿ ಸಿ ಆಫೀಸಲ್ಲಿ ಒಂದು ಕಾರ್ ಇರುತ್ತೆ, ಡಿ ಪಿ ಕಾರ್ ಅಂತ. ಆ ಕಾರನ್ನು ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಡಿ ಸಿ ಅವರು ಕಳಿಸ್ತಾರೆ. ಆ ರೀತಿ ಪ್ರೊವೈಡ್ ಇರುತ್ತೆ. ಏನದ್ರ ಅರ್ಥ? ಈ ಥರ ಮಾತಾಡ್ತಾರೆ. ದಯಮಾಡಿ ನಿಮಗೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ, ಅವರನ್ನು ನೀವೇ ಕೇಳಬೇಕು ಅಥವಾ ಇಲ್ಲ ನಾವು ಇದಕ್ಕೆಲ್ಲ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀವಿ.
ಅಲ್ಲ ಅಲ್ಲ ಸರ್, ವಿಧಾನಸೌಧದಲ್ಲೇನೆ ಸಚಿವರುಗಳು ಪಡಿತಾ ಇದ್ದಾರೆ ಅನ್ನೋಂಥ ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್.
ವಿಚಾರಿಸೋದ್ರೆ
ವಿಧಾನಸೌಧದಲ್ಲೇ ಲಂಚ ಪಡಿತಾ ಇದ್ದಾರೆ ಅಂತ ಮೊದಲು ಯಾವ್ದು.
ಲಂಚ ಪಡಿತಾರೆ ಸಚಿವರುಗಳು ಅಂತ.
ಪಾಪ ಸತ್ಯವಾದ ಹೇಳ್ತೀನಿ ಕೇಳ್ರಿ, ಆ ಹರಿಶ್ಚಂದ್ರ ಹೋದ ಮೇಲೆ, ಹರಿಶ್ಚಂದ್ರ ಮುಗಿದ ಮೇಲೆ ಎಷ್ಟು ವರ್ಷ ಆಗಿದೆ ಅಂತ ನನಗೆ ಕರೆಕ್ಟಾಗಿ ನಿಕ್ಕಿಲ್ಲ, ನೂರ ಎಷ್ಟು ಒಂದು ಸಾವಿರ ವರ್ಷ ಆಗಿದೆಯಾ ನನಗೆ ಕರೆಕ್ಟಾಗಿ ನಿಖಿಲವಾಗಿ ಗೊತ್ತಿಲ್ಲ, ಗೊತ್ತಿಲ್ಲದಲ್ಲೇ ಹೇಳೋದು ಬೇಡ. ಅವ್ರು ಹೋದ್ಮೇಲೆ ಇವರೇ ಅಂತ ಕಾಣುತ್ತೆ. ಲಂಚ ಮುಟ್ದೇ ಇರೋರು, ಬೇರೆಯವರಿಂದ ದುಡ್ಡು ಈಸ್ಕೊಳ್ಳದೇ ಇರೋರು, ಯಾವುದೇ ಸಹಾಯ ಪಡೆಯದೇ ಇರೋರು, ಯಾರು ಈ ಭೂಮಿ ಮೇಲೆ ಸ್ವತಂತ್ರ ಬಂದ ಮೇಲೆ ಇದ್ದರೆ ಅದು ಕುಮಾರಸ್ವಾಮಿ ಒಬ್ಬರೇ ಅನ್ನೋದನ್ನು ನಾವು ನೀವೆಲ್ಲ ಒಪ್ಪಲೇಬೇಕಾಗತ್ತೆ.
ಸರ್, ರಾಜ್ಯ ಸರ್ಕಾರ ಗ್ಯಾರಂಟಿ ಸಂಕೋಲೆ ಸಿಲುಕಿ ಅಭಿವೃದ್ಧಿಗಳಾಗ್ತಾ ಇಲ್ಲ, ರ- ರಸ್ತೆಗಳ ಅಭಿವೃದ್ಧಿ ಆಗ್ತಾ ಇಲ್ಲ. ನಾನ್ ಬಂದು ರಾಜ್ಯದ ಹೆದ್ದಾರಿಯನ್ನ ಅಭಿವೃದ್ಧಿ ಮಾಡೋ ಕೆಲಸಗಳಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾವ್ದು ಮಾಡಿದಾರಂತೆ
ಮೊನ್ನೆ ಕಿಕ್ಕೇರಿಯಲ್ಲಿ ಗುದ್ಲಿ ಪೂಜೆ ಮಾಡಿದಾರಲ್ಲ,
ಕಿಕ್ಕೇರಿಯಲ್ಲಿ ಆರು ಕೋಟಿ ಕಿಕ್ಕೇರಿಯಲ್ಲಿ ಆರು ಕೋಟಿ
ಏನ್ರಿ
ಕಿಕ್ಕೇರಿ
ದುಡ್ಡು
ಚನ್ನರಾಯಪಟ್ಟಣ ಟು ಮೈಸೂರು ಹೆದ್ದಾರಿ ಸರ್.
ರೀ? ಅದು ನಮ್ಮ ಸರ್ಕಾರ ನಮ್ಮ ಗೌರ್ಮೆಂಟ್ಗೆ ಕೊಡಬೇಕಾದಂಥ ಕೇಂದ್ರ ಸರ್ಕಾರದ ಒಂದು ಕೇಂದ್ರ ಪರಿಷ್ಕೃತ ಯೋಜನೆಯಲ್ಲಿ ಇಷ್ಟು ಪರ್ಸೆಂಟೇಜು ನಮಗೆ ರಸ್ತೆ ಎಲ್ಲ ರಾಜ್ಯಕ್ಕೂ ಕೊಡಬೇಕಾಗಿದೆ. ನಮ್ಮಿಂದ ಹೋಗ್ತಕ್ಕಂಥ ಟ್ಯಾಕ್ಸ್ ಮೂಲಕ ಕೆಲವು ಯೋಜನೆಗಳು ಬರ್ತವೆ, ಅದರಲ್ಲಿ ಬಂದಿರತಕ್ಕಂಥದ್ದು ವಿಶೇಷವಾದ ಏನಾರು. ಈಗ ನಾವು ಈ ಶ್ರೀರಂಗಪಟ್ಟಣದಿಂದ ನಮ್ಮ ಹುಣಸೂರಿಗೆ ಹೋಗೋ ರಸ್ತೆನೂ ಮಂಜೂರಾಗಿದೆ, ನ್ಯಾಷನಲ್ ಹೈವೇ. ನಾನು ಮಾಡಿದ್ದು ಅಂದರೆ ಈಗ ಬೆಳ್ಳೂರಿಂದ ನಮ್ಮ ಬೀದರ್ ಶ್ರೀರಂಗಪಟ್ಟಣ ರಸ್ತೆನೂ ಸಹ ನಮ್ಮ ಬೆಳ್ಳೂರು ಹತ್ರ ಮಂಜೂರಾಗಿ ಟೆಂಡ್ರ್ ಆಗಿದೆ. ನನ್ನ ಕಾಲದಿಂದನೂ ಅದು ಮಂಜೂರಿಗೆ ಕಾರಣಾಂತರ ಅದು ಮಧ್ಯ ಚಂದ್ರ ಚುಂಚನಗಿರಿ ಟು ಬೆಳ್ಳೂರು ಕ್ರಾಸ್ ಒಂದು ಸ್ವಲ್ಪ ಓವರ್ ಬಿಡ್ ಮಾಡಬೇಕು ಅಂತೇಳಿ ನಿಂತಿತ್ತು, ಮಾಡಿದ್ದು ಟೆಂಡ್ರ್ ಮಾಡ್ತಿದ್ದು. ಇವ್ರದ್ದೆಲ್ಲ ಅದು ಒಂದು ನಿಮಿಷ ಹೇಳ್ಬಿಡ್ತೀನಿ.
ಅಂದ್ರೆ ಅವ್ರು ಹೇಳ್ತಾರೆ sir, S H
ಎನ್ ಎಚ್ ಅದುವೇ
S H sir, S H
ಇಲ್ಲ S H Channarayapatna to
ಯಾವುದು
Channarayapatna
Mysuru.
ಅಲ್ಲಪ್ಪ, ಆ ಎನ್ ಎಚ್ ಯೋಜನೆ ಈಗ ಇಲ್ಲೇ ಎನ್ ಎಚ್ ಇವ್ರದ್ದೇ ಮಾಡಿದ್ರು, ಮೊನ್ನೆ ಪೂಜೆ ಮಾಡಿದ್ವಲ್ಲ, ಅದು ನಮ್ಮ ಕೋಟ. ಕೊಮೇರಳ್ಳಿನಲ್ಲಿ ಮೊನ್ನೆ ಪೂಜೆ ಮಾಡಿದ್ರಲ್ಲ ಇವರು, ಎನ್ ಎಚ್ ಕೋಟನೇ ಅಂತಾರ ಕಿಕ್ಕೇರಿನಲ್ಲಿ. ಇವರು ನನಗೆ ಗೊತ್ತಿದ್ದಂಗೆ ತಂದರೆ ನಾನೇ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಮಂಡ್ಯಕ್ಕೆ. ಈಗ ಮೊನ್ನೆ ನಾವು ನಮ್ಮ ಎಲ್ಲ ನಾಗರಿಕರು, ಸಾಹಿತಿಗಳು, ಕಲಾವಿದರು ನಮಗೆ ಒಂದೆರಡು ಟಾಸ್ಕ್ ಕೊಟ್ಟಿದ್ದರು. kalamadhyama ರೆನೋವೇಷನ್ ಮಾಡಬೇಕು ಮತ್ತು ರೈತ ಭವನ ಅಲ್ಲಲ್ಲ ರೈತ ಭವನ ಮಾಡಬೇಕು ಅಂತ, ಹಿಂದೆ ಸಮ್ಮೇಳನ ಅಲ್ಲ ಹಿಂದೆ, ಸೊ ರೈತ ಭವನ ಮಾಡಬೇಕು ಅಂತ.
ರೈತ ಸಭಾಂಗಣ
ನಾವು ಈಗ kalamadhyama ಮಾಡ್ದೋ, ರೈತ ಸಭಾಂಗಣ ಮಾಡೋದಕ್ಕೆ ಮುಂದಾಗ್ತಿದ್ದಾಗ ಅವರು ನಾನು ಮಾಡ್ತೀವಿ ಅಂತೇಳಿ ಡಿ ಸಿಗೆ ಲೆಟ್ರ್ ಬರೆದು ಮಾಡಲಿ, ಒಬ್ಬ ಲೋಕಸಭಾ ಸದಸ್ಯರಾಗಿದ್ದಾರೆ ಮಾಡಲಿ ಅಂತ ಬಿಟ್ಟು ಅದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಇದೆ. ಈಗ ಪ್ರತಿ ರಾಜ್ಯಕ್ಕೆ ಬರಬೇಕಾದಂಥ ನ್ಯಾಷನಲ್ ಹೈವೇ ರೂಪ ಮುಖಾಂತರ ಅನುದಾನವನ್ನು ಅದು ರೆಗ್ಯುಲರ್ ಆಗಿ ಬರ್ತಕ್ಕಂಥದ್ದು. ಅದನ್ನು ಸೊ ಒಬ್ಬರು ಲೋಕಸಭಾ ಸದಸ್ಯರಾಗಿ ಎಲ್ಲ ವಿಚಾರದಲ್ಲೂ ಸಹ ಅವ್ರು ಈಗ ನೋಡಿ ಇಲ್ಲೂ ಬೋರ್ಡಲ್ಲಿ ಹಾಕಿದ್ದೀವಿ ಕುಮಾರಸ್ವಾಮಿಯವ್ರನ್ನ. ಪ್ರೋಟೋಕಾಲ್ ಪ್ರಕಾರ ಕುಮಾರಸ್ವಾಮಿಯವರು ಇಲ್ಲಿ ಮಂತ್ರಿ, ಫಸ್ಟು ನಾವು ಇಲ್ಲಿಯ ಲೋಕಸಭಾ ಸದಸ್ಯರು, ಅದಾದಮೇಲೆ ಮಂತ್ರಿ. ಸೊ ನಾವು ಆ ರೀತಿ ಅವರು ಪೂಜೆ ಮಾಡಿದ್ದಾರೆ. ಅದಲ್ಲ, ವಿಶೇಷವಾಗಿ ವಿಶೇಷವಾಗಿ ಹೇಳ್ತಾ ಇದ್ದೀನಿ, ಏನಾದ್ರೂ ವಿಶೇಷವಾಗಿ ಈಗ ಒಂದು ಕೆಲಸ ಮಾಡಲಿ, ಇಲ್ಲಿಂದನೇ ನಿಮ್ಮ ಮುಂದೆನೇ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನಾನು ಚಾಲೆಂಜು ಮಾಡಲ್ಲ, ಅವ್ರಿಗೆ ಗಡುವು ಕೊಡಲ್ಲ, ರಿಕ್ವೆಸ್ಟ್ ಮಾಡ್ತೀನಿ. ಭಾಳ ಮುಖ್ಯವಾಗಿ ನಮ್ಮ ಜಿಲ್ಲೆಯಲ್ಲಿ ಸ್ಟೇಷನ್ನಿಂದ, ಪಾಂಡವಪುರ ಸ್ಟೇಷನ್ನಿಂದ ಚನ್ನರಾಯಪಟ್ಟಣಕ್ಕೆ ನ್ಯಾಷನಲ್ ಹೈವೇ ಕನೆಕ್ಟಿವ್ ರಸ್ತೆ ಅತ್ಯಂತ ಮುಖ್ಯವಾದದ್ದು. ಗೊತ್ತಲ್ಲ ನಿಮಗೂ ಯಾವ ಪರಿಸ್ಥಿತಿ ಇದೆ. ಚಿನಕುರಳಿ ಮೂಲಕವಾಗಿ ಕೆ ಆರ್ ಪೇಟೆ ಮೂಲಕವಾಗಿ ಹೋಗ ಮೂಲಕವಾಗಿ ಹೋಗ್ತಕ್ಕಂಥದ್ದು, ಅದನ್ನು ನ್ಯಾಷನಲ್ ಹೈವೇಗೆ ಕನ್ವರ್ಟ್ ಮಾಡ್ತಾರೋ ವಿಶೇಷ ಅನುದಾನ ತತ್ತಾರೋ ಮಾಡಲಿ. ನಾನೇ ಅವರನ್ನು ಬಾಯಿ ತುಂಬ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಒಂದು. ಎರಡನೇದು, ಮೇಲುಕೋಟೆ ಬಹಳ ಪ್ರಸಿದ್ಧವಾದಂಥ ದೇವಸ್ಥಾನ, ರಾಮಾನುಜಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ. ಪ್ರತಿ ವರ್ಷ ವೈರ್ಮುಡಿ ನಡೆಯುತ್ತೆ, ಅತ್ಯಂತ ಶ್ರೇಷ್ಠವಾದದ್ದು. ತಿರುಪತಿ ಥರ ಇಲ್ಲೊಂದು ಒಳ್ಳೆಯ ದೇವಸ್ಥಾನ. ಮಂಡ್ಯದಿಂದ ಒಳಲು ಮೂಲಕ ಕೆ ಆರ್ ಪೇಟೆಗೆ ಮೇಲುಕೋಟೆ ಮೂಲಕ ಹೋಗ್ತಕ್ಕಂಥ ರಸ್ತೆ ಎರಡನೇದು. ಮೂರನೇದು, ಮಂಡ್ಯದಿಂದ ಬಸರಾಳ್ ಮೂಲಕ ನಾಗಮಂಗಲ ಬಿಂಡನೂಲೆ ಮೂಲಕ ಕದವಳ್ಳಿ ಎನ್ ಎಚ್ಗೆ ಸೇರುತ್ತೆ. ಈ ಮೂರು ರಸ್ತೆಯನ್ನು ಅವರು ನ್ಯಾಷನಲ್ ಹೈವೇ ಸೇ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ತಂದು ಮಾಡಲಿ. ನಾನು ರವಿ ಅವರನ್ನು ಕರೆದು ಸಾಲೊತ್ತಿಸಿ ಸನ್ಮಾನ ಮಾಡ್ತೀನಿ, ವಿಶೇಷ ಅನುದಾನ. ಅದು ಬಿಟ್ಟು ಆ ಏನೋ ಕ್ಯಾಶುವಲ್ ಆಗಿ ರೆಗ್ಯುಲರ್ ಆಗಿ ಅಲಾಟೆ ಮಾಡಿದ ಅನುದಾನದಲ್ಲಿ ನಾವು ಮಾಡ್ದೋ ಇಲ್ಲ. ಇವತ್ತು ಮಂಡ್ಯದಲ್ಲಿ ನಾನು ರವಿಗೆ ಅಭಿನಂದಿಸಬೇಕು. ಎಷ್ಟು ವರ್ಷ ಆಗಿತ್ತು ಆ ನಂದಾ ಟ್ಯಾಕ್ಸ್ ಹತ್ರ ಇವತ್ತು ರಸ್ತೆ ಮಾಡ್ತಾಯಿದ್ದಾರೆ. ಒಳಗಡೆ ಇವರು ಅಧಿಕಾರದಲ್ಲಿದ್ದಾಗ ನ್ಯಾಷನಲ್ ಹೈವೇ ಎಕ್ಸ್ಪ್ರೆಸ್ ಹೈವೇನಲ್ಲಿ ಪ್ಯಾರ್ಲಲ್ ಆಗಿ ಟೌನ್ನ ಅಭಿವೃದ್ಧಿ ಮಾಡಬೇಕಾಗಿತ್ತು, ಯಾಕೆ ಮಾಡಲಿಲ್ಲ? ನಾವು ಸರ್ಕಾರ ಬಂದಮೇಲೆ ಒತ್ತಡ ತಂದು ನಿಮಗೆಲ್ಲ ಗೊತ್ತಿದೆ, ಆಕ್ಸಿಡೆಂಟು ಇದೆಲ್ಲ ಹೋರಾಟ ಮಾಡಿ ಗಲಾಟೆ ಮಾಡಿ ಸೊ ಮದ್ದೂರು ಟೌನಲ್ಲಿ, ಶ್ರೀರಂಗಪಟ್ಟಣ ಟೌನಲ್ಲಿ, ಮಂಡ್ಯ ಟೌನಲ್ಲಿ ನೂರೈವತ್ತು ಕೋಟಿಗೆ ನಾವು ಗ್ರ್ಯಾಂಟ್ಗೆ ಬರೆದು ಹೋರಾಟ ಮಾಡಿ ಸಿ ಎಂ ಭೇಟಿ ಮಾಡಿ ಗಡ್ಕರಿಯವ್ರನ್ನ ತಂದು ಇವತ್ತು ಟೌನ್ ಒಳಗಡೆ ಆಗ್ತಾ ಇರ್ತಕ್ಕಂಥ ರಸ್ತೆ ಇನ್ನೂ ಹದಿನಾಲ್ಕು ಕೋಟಿ ವೆಚ್ಚದಲ್ಲಿ ಇವತ್ತು ಇದು ಯಾವುದೋ ಡಬಲ್ ರೋಡನ್ನು ಡಬಲ್ ರೋಡು ಅಲ್ಲೆಲ್ಲ ಟೌನಲ್ಲಿ ಮಾಡ್ತಾಯಿದ್ದಾರೆ.
ಸಿಟಿಲಿ ಎಪ್ಪತ್ತು ಪರ್ಸೆಂಟ್ ರಸ್ತೆ,
ಸಿಟಿ ಸಿಟಿನಲ್ಲಿ ಎಪ್ಪತ್ತು ಪರ್ಸೆಂಟ್ ರಸ್ತೆಯನ್ನು ಮಾಡ್ತಾಯಿದ್ದಾರೆ. ಇವತ್ತು ನೂರು ಕೋಟಿ ಇರಿಗೇಷನಲ್ಲಿ ಮಾಡಿದ್ದಾರೆ. ಇವತ್ತು ಅಲ್ಲೆಗೆರೆನಲ್ಲಿ ಬಾಕಿ ನಿಂತಿದ್ದ ರಸ್ತೆನ ಇವತ್ತು ಚಿಕ್ಕಮಂಡ್ಯ ಹತ್ರ ಮುಗಿಸಿದ್ರು, ಅದನ್ನು ಮುಗಿಸ್ತಾ ಇದ್ದಾರೆ. ಮತ್ತು ನಮ್ಮ ವಿವೇಕ್ ಅಪ್ ತಂದೆಯವರು ಏನೋ ಒಂದು ಇದು ಮಾಡಬೇಕು ಅಂದಾಗ ಇಪ್ಪತ್ತು ಕೋಟಿ ನಾವು ನೀರಾವರಿ ಇಲಾಖೆಯಿಂದ ವಿಶೇಷ ಅನುದಾನ ಕೊಡಿಸಿದ್ದೀವಿ.
ನೂರು ಕೋಟಿ ರೂಪಾಯಿ
ನೋಡಿ, ಹೇಳಲಿಕ್ಕೆ ಹೋದರೆ ಸಾವಿರಾರು ಕೋಟಿಯನ್ನು ನಾವು ಬರೀ ಗ್ಯಾರಂಟಿಗೆ ಸೀಮಿತ ಆಗಿಲ್ಲ, ಅಭಿವೃದ್ಧಿನೂ ಮಂಡ್ಯದಲ್ಲಿ ನಡೆಯುತ್ತೆ. ಇನ್ನೊಂದು ಸ್ವಲ್ಪ ಈಗ ಘೋಷಣೆ ಆಗಿತ್ತು, ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಘೋಷಣೆ ಆಗಿತ್ತು, ಅದನ್ನು ಕ್ಯಾಬಿನೆಟ್ಗೆ ಸದ್ಯದಲ್ಲೇ ತರ್ತಾ ಇದ್ದೀವಿ. ಅಂಥದ್ದು ಯಾವುದಾರು ಅಂಥದ್ದು ಯಾವುದಾರು ಇವರು ಮುಖ್ಯಮಂತ್ರಿ ಇದ್ದಾಗ ಮಾಡಲಿಲ್ಲ, ಮುಖ್ಯಮಂತ್ರಿ ಇದ್ದಾಗ ಮಾಡಲಿಲ್ಲ, ಅಂಥದ್ದು ಯಾವುದಾರು ಕೇಂದ್ರದ ಮಂತ್ರಿಯಾಗಿ ಒಂದಲ್ಲ ಹತ್ತು ಮಾಡಲಿಕ್ಕೆ ಅವಕಾಶ ಇದೆ. ಅವರು ಭಾಳ ಪ್ರಭಾವಿ ಮಂತ್ರಿಗಳು, ಒಂದು ಪಕ್ಷದ ನಾಯಕತ್ವ ಇರ್ತಕ್ಕಂಥವ್ರು, ಮಾಡಲಿ, ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಈಗ ಬಸ್ ದರ ಏರಿಕೆ ಮಾಡಿರೋ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿ ಸರ್.
ಸರ್ ಈಗ
ಆ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸೋದಕ್ಕೆ ಒಂದು ನೆಪ ಹುಡುಕ್ತಾ ಇದೆ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ ಕುಮಾರಸ್ವಾಮಿ ಅವರು.
ನೋಡಿ, ಅವ್ರಿಗೆ ಚಟ ಅಂತ ಹೇಳಿದೆ, ಚಪಲ ಅಂತ ಹೇಳಿದೆ.
ಸರ್ ಲೋ
ನನಗೆ ನಿಮ್ಮ ಮೇಲೆ ಭಾಳ ಪ್ರೀತಿ, ಅದಕ್ಕೆ ನಾನು ಹೇಳ ದಯವಿಟ್ಟು ನಿಮ್ಗೆ ಕೇಳ್ತೀನಿ, ನಾನೇನಾದ್ರು ಇಂಥ ಹೇಳಿಕೆ ಕೊಟ್ರು ನನ್ನನ್ನು ನೀವು ಏ ನಡ್ರಿ ರೀ ಅವಶ್ಯಕತೆ ಇಲ್ಲ ಅಂತ ಹೇಳೋ ಮಟ್ಟಕ್ಕೆ ನಮ್ಮ ಹುಡುಗರು ಚೆನ್ನಾಗಬೇಕು ಅನ್ನೋದು ನನಗೆ ಆಸೆ ನಿಮ್ಮ ಮೇಲೆ ಅಷ್ಟೇ, ಇನ್ನೇನು ಬೇಸರ ಇಲ್ಲ. ಅಲ್ಲ ರೀ, ಹದಿನೈದು ವರ್ಷ ಆಗಿದೆ K S R T C ಸಂಸ್ಥೆಯಲ್ಲಿ ರೇಟ್ ರಿವೈಸ್ ಆಗಿರುತ್ತೆ. ನಾವು ದಿನನಿತ್ಯ ಬಳಕೆ ಮಾಡ್ತಕ್ಕಂಥ ಪ್ರತಿ ಪದಾರ್ಥದ ಮೇಲೆ ರೇಟ್ ಜಾಸ್ತಿ ಆಗುತ್ತೆ. ಕೇಂದ್ರ ಸರ್ಕಾರದಿಂದ ಸಾಕಷ್ಟು ರೇಟನ್ನು ಕಳೆದ ಹತ್ತು ವರ್ಷ ಮೋದಿಯವ್ರ ಸರ್ಕಾರದಲ್ಲಿ ರೇಟ್ ಆಗಿದೆ.
ಪೆಟ್ರೋಲ್ ಬೆಲೆ ಕಡಿಮೆ ಮಾಡಿಸ್ತೀವಿ,
So petrol, diesel, vehicle variation ಜಾಸ್ತಿ ಆಗಿ ಏಳನೇ ಹಣಕಾಸಿನ ಒಂದು ಸ್ಯಾಲ್ರಿದು ಜಾಸ್ತಿ ಆದಮೇಲೆ ಸೊ ಬಸ್ ಫೇರ್ ಜಾಸ್ತಿ ಮಾಡಿದ್ರೆ ಕಾರ್ಪೊರೇಷನ್ ಹೆಂಗೆ ಮುಂದುವರಿಯುತ್ತೆ?
ಕಡಿಮೆ ಮಾಡಿಸ್ತೀವಿ.
ಮತ್ತು ಪಕ್ಕದ ರಾಜ್ಯಕ್ಕೆ ಕಂಪೇರ್ ಮಾಡಿ ನೀವು ಒಂದು ಹಾಕಿ, ಆಂಧ್ರದಲ್ಲಿ ಏನಿದೆ, ತಮಿಳ್ನಾಡಲ್ಲಿ ಏನಿದೆ, ಕೇರಳದಲ್ಲಿ ಏನಿದೆ, ಪುದುಚೇರಿಲಿ ಏನಿದೆ, ಕರ್ನಾಟಕದಲ್ಲಿ ಏನಿದೆ. ಇವತ್ತು ಸಹ ನಾವು ರೇಟನ್ನು ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರೂ ಆ ರೇಟ್ಗಿಂತ ಕಡಿಮೆ ಇದೆ.
ಸರ್ ಸಾರ್ವಜನಿಕರು ಮತ್ತೆ ಮಹಿಳೆಯರು ಹೇಳ್ತಿರುವಂತದ್ದು ಸರ್, ಯೋಜನೆ ಒಂದ್ ಕಡೆ ಫ್ರೀ ಆಗಿ ಕೊಡ್ತಿದ್ದೀರಾ, ಈ ಕಡೆ ರೇಟ್ ಹೈಕ್ ಮಾಡ್ತಿದ್ದೀರಾ, ಅದು ಬೇಡ ಬೇಡ ಅನ್ನೋಂಥ
ಬಿಜೆಪಿ ಅವರು ರಾಜ್ಯಾದ್ಯಂತ ಪ್ರತಿಭಟನೆ
ಮಹಿಳೆಯರಿಗೆ ಫ್ರೀ ಅಲ್ಲ,
ಸಾರ್ವಜನಿಕರು ಹೇಳ್ತಿರುವಂತ opinion sir.
rate Rate brother ಆಯ್ಕೆ ಮಾಡಿರ್ತಕ್ಕಂಥದ್ದು ಈ ಗ್ಯಾರಂಟಿಗೋಸ್ಕರ ಅಲ್ಲ. ಗ್ಯಾರಂಟಿ ಇಲ್ಲದೇ ಇದ್ರೂ ರೇಟನ್ನು ಮೂರು ವರ್ಷಕ್ಕೊಂದ್ಸಲಿ, ಐದು ವರ್ಷಕ್ಕೊಂದ್ಸಲಿ ಮಾಡಲೇಬೇಕಾಗತ್ತೆ.
ಮಹಿಳೆಯರಿಗೆ ನಲವತ್ತೆಂಟು ಪರ್ಸೆಂಟ್ ಏರ್ಸೋರೆ.
ಮಾಡದೇ ಇದ್ದರೆ ನಾವೀಗ ರಸ್ತೆ ಮಾಡ್ತೀವಿ. ಹತ್ತು ವರ್ಷದಿಂದ ಒಂದು ಕೋಟಿಗೆ ಹಾಕೋ ರಸ್ತೆ ಈಗ ನಾಲ್ಕು ಕೋಟಿ ಆಗುತ್ತೆ. ಇವತ್ತು ಸಂಬಳ ಇವತ್ತು ಐವತ್ತು ಸಾವಿರ ಕೊಡ್ತಿದ್ದವ್ರಿಗೆ ಮುಂದಿನ ಹಣಕಾಸಿನ ಇದರಲ್ಲಿ ಎಪ್ಪತ್ತು ಸಾವಿರ ಕೊಡ್ತೀವಿ. ಡೀಸೆಲ್ಲು ಜಾಸ್ತಿ ಆಗುತ್ತೆ, ಪೆಟ್ರೋಲ್ ಜಾಸ್ತಿ ಆಗುತ್ತೆ, ಬಸ್ ಖರೀದಿ ಜಾಸ್ತಿ ಆಗುತ್ತೆ, ರಿಪೇರೀಸ್ ಜಾಸ್ತಿ ಆಗುತ್ತೆ. ಇದರ ಆಧಾರದ ಮೇಲೆ ರೇಟನ್ನು ಮಾಡ್ತಕ್ಕಂಥದ್ದು. ಈ ಗ್ಯಾರಂಟಿದಲ್ಲ, ಗ್ಯಾರಂಟಿಗೂ ಇದಕ್ಕೂ ಸಂಬಂಧ ಇಲ್ಲ. ಗ್ಯಾರಂಟಿನ ನಿಲ್ಲಿಸು ಬೇಡ ಅನ್ನೋದಕ್ಕೆ ಇವ್ರು ಯಾರು? ಅಪೋಸಿಷನ್ನವ್ರು ಹೇಳಿದ ಗ್ಯಾರಂಟಿ ಕೊಡ್ತಾ ಇಲ್ಲ. ನಾವು ಸಾರ್ವಜನಿಕರ ಪರಿಸ್ಥಿತಿಯನ್ನು ನೋಡಿ ಇವತ್ತು ನಾವು ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಅವರ ಬದುಕಿಗೆ ನಾವು ಸಸ್ಟೈನಬಲ್ ಮಾಡಬೇಕು ಅಂತ ಹೇಳಿ ಕೊಡ್ತಕ್ಕಂಥದ್ದು. ಸಾರ್ವಜನಿಕರ ಒಪಿನಿಯನ್ನು ನಾವು ಈ ಐದು ಗ್ಯಾರಂಟಿ ಬೇಡ, ನಮಗೆ ಅಭಿವೃದ್ಧಿನೇ ಬೇಕು ಅಂದಾಗ ಆವಾಗ ನಮ್ಮ ಪಕ್ಷ, ನಮ್ಮ ಸರ್ಕಾರ ಯೋಚನೆ ಮಾಡುತ್ತೆ. ಕುಮಾರಸ್ವಾಮಿಯವರು, ನಮ್ಮ ವಿಜಯೇಂದ್ರವರು, ಅಶೋಕರು ಹೇಳೋದಕ್ಕೋಸ್ಕರ ನಾವು ಈ ಐದು ಗ್ಯಾರಂಟಿ ನಿಲ್ಸೋಕ್ಕಾಗಲ್ಲ.
ಸರ್ ಸರ್ ರಾಜ್ಯ
ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾರಂತೆ ಸರ್ ಅವರು, ಬೆಲೆ ಏರಿಕೆ ಟಿಕೆಟ್ ದರಕ್ಕೆ.
ಯಾರು ಕೆಲಸ ಇಲ್ವಲ್ಲ, ಕೆಲಸ ಇಲ್ವಲ್ಲ ಗುರು, ಕೆಲಸ ಇಲ್ವಲ್ಲ, ಮಾಡಲಿ ಬಿಡು ಗುರು, ಏನು ಮಾಡೋಕ್ಕಾಗತ್ತೆ?
ಸರ್ ಸರ್ ಮತ್ತೆ ಸಿಎಂ ಬದಲಾವಣೆ ಚರ್ಚೆ ನಡೀತಿದೆ ಸರ್. ಸಂಕ್ರಾಂತಿ ನಂತರ ಬದಲಾವಣೆ ಆಗತ್ತೆ.
ಅದು ಯಾವುದು ನನಗೆ ಗೊತ್ತಿದ್ದಂಗೆ ಯಾವುದೂ ಇಲ್ಲ ಈಗ ಸದ್ಯಕ್ಕೆ. ಅದನ್ನೇನಿದ್ರೂ ಹೈಕಮಾಂಡ್ ಇದೆ, ಮುಖ್ಯಮಂತ್ರಿ ಇದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ, ಅವ್ರಿಗೆ ಬಿಟ್ಟಂಥದ್ದು.
ಅಲ್ಲ,
ಅವ್ರ ಹತ್ರನೇ
ನರೇಂದ್ರ ಸ್ವಾಮಿ ಅವ್ರಿಗೂ ಅಸಮಾಧಾನ ಇತ್ತು ಸರ್.
ಡಿನ್ನರ್ ಡಿನ್ನರ್ ಮೀಟಿಂಗ್ ಎಲ್ಲ
ಈ ವಿಚಾರವಾಗಿ ಪಾಟೀಲ್ ಅವರು ಹೇಳಿದ್ದಾರೆ ಸರ್.
ನರೇಂದ್ರ ಸ್ವಾಮಿಯವರ ಅಸಮಾಧಾನನೇ ಬೇರೆ, ಮುಖ್ಯಮಂತ್ರಿ ಅಥವಾ ಇನ್ನೊಂದು ಬದಲಾವಣೆನೇ ಬೇರೆ. ನರೇಂದ್ರ ಸ್ವಾಮಿಯವರು ನಾನು ಮಂತ್ರಿ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಎಲ್ಲ ಜಿಲ್ಲೆಯ ಶಾಸಕರು ಸಹ ಅದಕ್ಕೆ ಬೆಂಬಲವಾಗಿ ನಿಂತಿದ್ದೀವಿ. ಅವ್ರು ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮೆಲ್ಲರ ಅಭಿಪ್ರಾಯ ಇದೆ. ಅದು ಸಪ್ರೇಟು. ಮಂತ್ರಿಮಂಡಲ ರೀಶಫಲ್ ಮಾಡೋದು, ಖಾತೆ ಬದಲಾವಣೆ ಮಾಡೋದು ಅದು ಮುಖ್ಯಮಂತ್ರಿಯವರು ಬಿಟ್ಟು ವಿಚಾರ. ಮುಖ್ಯಮಂತ್ರಿಯವರು ಹೈಕಮಾಂಡ್ ಜೊತೆ ಮಾತನಾಡಿ ಆ ತೀರ್ಮಾನವನ್ನು ತಗೋತಾರೆ.
ಎಚ್ ಕೆ ಪಾಟೀಲ್ ಅವರು ಹೇಳಿದ್ದಾರೆ ಸರ್, ಹೈಕಮಾಂಡ್ ಸಂಬಂಧ.
ಹೌದ್ರಿ, ಆಗಬೇಕು ಅಂತ ಹೇಳಿದ್ದಾರೆ. ರೀಶಫಲು ಅಥವಾ ಖಾತೆ ಬದಲಾವಣೆ ಆಗಬೇಕು, ಆಗೋದು ಸೂಕ್ತ ಅಂತ ಹೇಳಿದ್ದಾರೆ. ಅವರು ಒಬ್ಬರು ಹಿರಿಯ ಸಚಿವರು, ಅವ್ರ ಅಭಿಪ್ರಾಯ ಹೇಳಿದ್ದಾರೆ. ಆದರೆ ಆ ಮಾಡೋ ಅಧಿಕಾರ ಎಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳು ಪಕ್ಷದ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಮಾಡ್ತಕ್ಕಂಥದ್ದು ನಮ್ಮಲ್ಲಿ ಪರಿಪಾಠ.
ಹಾಗಾದ್ರೆ ಡಿನ್ನರ್ ಪಾಲಿಟಿಕ್ಸ್ ಡಿನ್ನರ್ ಪಾಲಿಟಿಕ್ಸ್ ಯಾಕೆ ಡಿನ್ನರ್ ಪಾಲಿಟಿಕ್ಸ್?
ಆ ಹಾಂ ಹಂಗಾರೆ ನಾನು ರವಿನೂ ಊಟ ಮಾಡಿದ್ರೆ ಅದಕ್ಕೂ ಒಂದು ರಾಜಕೀಯ ಬಣ್ಣ ಕಟ್ಟಿದ್ರೆ ನಾವೇನು ಮಾಡೋಕ್ಕಾಗತ್ತೆ? ನೋಡ್ರಿ, ಮುಖ್ಯಮಂತ್ರಿಯವ್ರ ಮನೆ, ಮುಖ್ಯಮಂತ್ರಿಗಳು ನಮ್ಮ ಮನೆಗೂ ಬಂದು ಊಟ ಮಾಡಿದ್ದಾರೆ. ಬೇರೆ ಯಾರೋ ಸ ಶಾಸಕರು, ನಮ್ಮ ಪಕ್ಷದ ಲೀಡ್ರು, ಮಂತ್ರಿಗಳು ಕರೆದ್ರು ಹೋಗ್ತಾರೆ. ಅವರು ಊಟಕ್ಕೆ ಹೋದ ತಕ್ಷಣವೇ ಅಲ್ಲೇನೋ ಒಂದು ರಾಜಕೀಯ ನಡೆಯುತ್ತೆ ಅಂತ ಅನ್ನೋದು ಒಂದು ಈ ವಿರೋಧ ಪಕ್ಷಗಳಿಗೆ ಯಾವುದು ಕೆಲಸ ಇಲ್ಲದೆ ಇದ್ದಾಗ ಅವರಿಗೆ ಏನಾಗಿದೆ, ಆಯಿತು ಇಷ್ಟು ವರ್ಷ ಹೋರಾಟ ಮಾಡ್ತಾ ಇದ್ದಾರಲ್ರಿ, ನಾವು ಇಂಥ ಕಾರ್ಯಕ್ರಮವನ್ನು ಮಾಡಿದ್ದೋ, ಈ ಕಾರ್ಯಕ್ರಮವೊಂದಿಂದ ನಿಲ್ಲಿಸ್ಬಿಟ್ಟಿದ್ದಾರೆ, ನಾವು ಮುಂದೆ ಇವರಿಗಿಂತ ಒಳ್ಳೆ ಕಾರ್ಯಕ್ರಮ ಕೊಡ್ತೀವಿ ಅಂತ ಯಾವ್ದಾರ ಬರ್ತಾರ ನಿಮ್ಮ ಮುಂದೆ? ಅವರು ಬರೀ ಆ ಮಂತ್ರಿ, ಈ ಮಂತ್ರಿ, ಮುಖ್ಯಮಂತ್ರಿ, ಡಿ ಸಿ ಎಮ್ಮು ಟೀಕೆ ಮಾಡೋದು, ಟಿಪ್ಪಣಿ ಮಾಡೋದು, ಇದರಲ್ಲೇ ಕಾಲ ಕಳೀತಾರೆ ವಿನ ಅವ್ರು ಐದು ವರ್ಷ ನಾವು ಇಂಥ ಸಾಧನೆ ಮಾಡಿದ್ದು ಅಂತ ಹೇಳೋಕ್ಕೇನೂ ಇಲ್ಲ, ಮುಂದೆ ಯಾವುದೂ ಗುರಿ ಇಲ್ಲ. ಅವ್ರಿಗೆ ಇನ್ನೇನು ಕೆ ಏನು ಏನು ಮಾಡೋಕ್ಕಾಗುತ್ತೆ?
ಅಂದ್ರೆ ಒಕ್ಕಲಿಗರ ಒಕ್ಕಲಿಗ ಶಾಸಕರು ಮೀಟಿಂಗ್ ಮಾಡ್ತಾರೆ ಅನ್ನೋ ಒಂದು ಚರ್ಚೆ ಆಗ್ತಾ ಇದೆ ಸರ್.
ಡಿ ಸಿ ಎಂ ಅವರು ಬಂದಿಲ್ಲಲ್ಲ ಸರ್, ಅದಕ್ಕೋಸ್ಕರ ಸರ್.
ಹಾಂ,
ಡಿನ್ನರ್ ಮೀಟಿಂಗ್ ಒಕ್ಕಲಿಗ ಶಾಸಕರು ಕೂಡ ಸಭೆ ಮಾಡ್ತಾರೆ ಅನ್ನೋ ಚರ್ಚೆ.
ಅದೇ ಒಕ್ಲಿಗರು, ನಾನೇ ಒಕ್ಲಿಗರಲ್ಲ, ಇಲ್ಲೇ ನಿಂತಾರಲ್ಲೇ.
ಅಲ್ಲ, ನಿಮ್ ನೇತೃತ್ವದಲ್ಲಿ ನಡೀತಾ ಇದೆ ಅಂತ ಸರ್.
ಒಕ್ಲಿಗರ ಮೀಟಿಂಗ್ ಆಲ್ರೆಡಿ ಎರಡೋ ಮೂರೋ ನಾವು ಮಾಡಿದ್ದೀವಿ. ಅದನ್ನು ನಮ್ಮ ಸಮಾಜವನ್ನು ಸಂಘಟನೆ ಮಾಡಲಿಕ್ಕೋಸ್ಕರ ನಾವು ಹಿಂದೆ ಎರಡು ಮೂರು ಮೀಟಿಂಗ್ ಮಾಡಿದ್ವಿ, ಚುನಾವಣೆ ಸಂದರ್ಭದಲ್ಲೂ ಮಾಡಿದ್ವಿ, ಪಾರ್ಲಿಮೆಂಟ್ ಸಂದರ್ಭದಲ್ಲೂ. ಆದರೆ ರಾಜಕೀಯ ಇಲ್ಲಿ ಬೆರೆಸುವಂಥ ಸಂದರ್ಭ ಇಲ್ಲ. ಈಗ ಸದ್ಯಕ್ಕೆ ನಾವು ಯಾವುದು ಸಭೆ ಮಾಡುವಂಥ ನಿರ್ಣಯನೂ ಇಲ್ಲ ನಮ್ಮ ಮುಂದೆ ಸಬ್ಜೆಕ್ಟ್.
ಇಲ್ಲಿ ಇಲ್ಲೇ ಬಂದ್ಬಿಡಿ ಹಿಂಗೆ.
ಸಾಕು.
Okay sir, thank you sir.
M L ಅವರ ಅವತಾರ ಬದಲಾವಣೆ ಆಗ್ತಾ ಸರ್.
ಬನ್ನಿ ಸರ್, ಒಂದು ಚೈನ್ Sir.
ಅಲ್ಲ.
ನೀರು ಪ್ರಾಬ್ಲಮ್ ಇವತ್ತು.
ನೀವು ಡಿಸ್ಟೆನ್ಸ್ ಇರಬೇಕು ಅಂತ ಅಲ್ಲ ಸರ್, ಮಾಸ್ಕ್ ಮೇಲೆ ಹಾಕೊಂಡಿಲ್ಲ ಸರ್.
ಟೆಸ್ಟ್ ಮಾಡಿಸ್ಬೇಕು ಅಂತ ಹೇಳಿದ್ದೀನಿ. ಒಂದ್ ಕಡೆ ಇವತ್ತು ಮಧ್ಯಾಹ್ನದ ಹೊತ್ತು ಟೆಸ್ಟ್ ಮಾಡಿಸು ಅಂತ ಹೇಳಿದ್ದೀನಿ.
ಯಾಕೆ ಓಡ್ಲಾ?